Astra news ವಾಹಿನಿಯ ಎಲ್ಲ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗಣೇಶ ಹಬ್ಬ ಬರ್ತಿದ್ದ ಹಾಗೆಯೇ ರಾಜ್ಯದ ಎಲ್ಲ ಕಡೆ ಸಂಭ್ರಮವೋ ಸಂಭ್ರಮ. ಚಿಕ್ಕ ಚಿಕ್ಕ ಶಾಲಾ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರು ಬೀದಿ ಬೀದಿಯಲ್ಲಿ ತಮ್ಮ ತಮ್ಮ ಏರಿಯಾಗಳಲ್ಲಿ ವಿಭಿನ್ನ ಗಣೇಶ ಮೂರ್ತಿಗಳನ್ನು ಕೂರಿಸಿ ಪೂಜೆ ಮಾಡಿ ಸಂಭ್ರಮವನ್ನು ಆಚರಿಸುವಂತಹ ದಿನ. ಶಾಸ್ತ್ರೋಕ್ತವಾಗಿ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ನಿತ್ಯ ಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸ್ತಾ ಇಡೀ ಊರಿನ ಜನ ಊರಿನ ಹಬ್ಬದಂತೆ ಆಚರಣೆ ಮಾಡ್ತಾರೆ. ಈ ಒಂದು ಗಣೇಶ ಹಬ್ಬದ ದಿನ ಬಗೆ ಬಗೆಯಾದ ಗಣೇಶ ಮೂರ್ತಿಗಳನ್ನು ನೋಡ್ಬೋದು, ಬಗೆ ಬಗೆಯಾದ ಆಚರಣಾ ವಿಧಾನವನ್ನು ನಾವು ಕಾಣ್ಬೋದು ಸ್ನೇಹಿತರೆ. ಕಣ್ಮನ ಸೆಳೆಯುವಂತಹ ವಿಭಿನ್ನ ಬಗೆಯ ಸೆಟ್ಗಳನ್ನು ಹಾಕಿ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪೂಜೆಯನ್ನು ಮಾಡೋದನ್ನ ಮೂಲಕ ನಮ್ಮ ಸಂಸ್ಕೃತಿಯನ್ನು ನಾವು ಎತ್ತಿ ಹಿಡಿತಿದ್ದೀವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇವತ್ತು ನಾವು ಅಂಥದೇ ಒಂದು ವಿಶೇಷವಾದಂತಹ ಗಣೇಶನ ಮೂರ್ತಿಯನ್ನು ನೋಡೋಕೆ ಬಂದಿದ್ದೀವಿ. ಮಾಗಡಿ ಮುಖ್ಯ ರಸ್ತೆಯ ಕೊಡಿಗೇಹಳ್ಳಿಯಲ್ಲಿ ಸ್ಫೂರ್ತಿ ಯುವಕರ ಸಂಘದ ವತಿಯಿಂದ ಗಣೇಶ ಹಬ್ಬವನ್ನು ಎಷ್ಟು ವಿಜೃಂಭಣೆಯಿಂದ ಆಚರಿಸ್ತಿದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ. ನೋಡ್ರಿ, ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದಾನೆ ನಮ್ಮ ಗಣಪ. ಇವರು ಹಾಕಿರೋ ಸೆಟ್ಟನ್ನು ನೋಡ್ತಾ ಇದ್ರೆ ನಿಜಕ್ಕೂ ಆ ಪ್ರಕೃತಿಯ ಮಡಿಲಲ್ಲೇ ಇದ್ದ ಹಾಗೆ ಅನಿಸುತ್ತೆ ನಮಗೆ. ಎಷ್ಟು ಮುದ್ದಾಗಿ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ. ಕಣ್ಮನ ಸೆಳೆಯುವಂತಹ ಪ್ರಕೃತಿಯ ಒಳಗೆ ಕಾಡು ಪ್ರಾಣಿಗಳ ಮಧ್ಯದಲ್ಲಿ ಜಲಪಾತದ ಮುಂದೆ ತೂಗುವ ಉಯ್ಯಾಲೆಯಲ್ಲಿ ಕೂತಿದ್ದಾನೆ ನೋಡ್ರಿ ನಮ್ಮ ಗಣೇಶ. ಆಹಾ, ಎಂಥ ಅದ್ಭುತ! ಈ ಅದ್ಭುತವನ್ನು ನೀವು ನೋಡಬೇಕಾದ್ರೆ ಮಾಗಡಿ ಮುಖ್ಯ ರಸ್ತೆಯ ಕೊಡಿಗೇಹಳ್ಳಿಯಲ್ಲಿ ಸ್ಫೂರ್ತಿ ಯುವಕರ ಸಂಘದ ವತಿಯಿಂದ ಕೂರಿಸಿರುವಂತಹ ಈ ಗಣೇಶನ ಹಬ್ಬಕ್ಕೆ ನೀವೆಲ್ಲ ಭೇಟಿ ಕೊಡಲೇಬೇಕು. ಇಲ್ಲಿ ಇವರು ಕೂರಿಸಿರೋ ಗಣೇಶನನ್ನು ನೋಡ್ತಿದ್ರೆ, ಆ ಸುತ್ತಮುತ್ತಲೂ ಅವರು ಸೃಷ್ಟಿ ಮಾಡಿರುವಂತಹ ಸೆಟ್ಟನ್ನು ನೋಡ್ತಾ ಇದ್ರೆ ಒಳಗೆ ಹೋದವರಿಗೆ ಆಚೆ ಬರೋಕ್ಕೆ ಮನಸ್ಸೇ ಆಗಲ್ಲ. ಅಷ್ಟು ಸುಂದರವಾಗಿ ಅದ್ಭುತವಾಗಿ ಆಚರಣೆ ಮಾಡ್ತಿದ್ದಾರೆ ಸ್ನೇಹಿತರೆ. ಇಷ್ಟೇ ಅಲ್ಲದೆ ಹಬ್ಬ ಮುಗಿದ ನಂತರ ಕೊನೆಯ ದಿನ ನಮ್ಮ ಗಣೇಶನನ್ನು ಕಳಿಸಿಕೊಡುವ ವಿಧಾನವಂತೂ ಅದ್ಭುತ ಸ್ನೇಹಿತರೆ. ಎಲ್ಲರೂ ಎಷ್ಟು ಖುಷಿಯಿಂದ ಕುಣಿದಾಡುತ್ತಾ ಗಣೇಶನನ್ನು ಕಳಿಸಿ ಮುಳುಗಿಸುತ್ತಾರೆ ಎಂಬುದನ್ನು ನಾವೆಲ್ಲ ನೋಡ್ಕೊಂಡ್ಬಂದಿದ್ದೀವಿ. ಇದು ಈ ಹೊತ್ತಿನ ಅಸ್ತ್ರ ನ್ಯೂಸ್ ವಿಶೇಷ. ಮತ್ತೊಮ್ಮೆ ಅಸ್ತ್ರ ನ್ಯೂಸ್ ವಾಹಿನಿಯ ಎಲ್ಲ ವೀಕ್ಷಕರಿಗೆ ಗಣೇಶ ಗೌರಿ ಹಬ್ಬದ ಶುಭಾಶಯಗಳು.